ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಒಂದು ಆಲ್ಟೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು.
ಎಷ್ಟು ಮಾಡಲ್?
Sir, 2009 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫೋರ್ತ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ sir. Fresh FC, fresh insurance.
Loan ಏನಾರ ಇದೆ ಸರ್ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ ಅಂದೆ.
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
72,000 ಓಡಿದೆ ಸರ್.
ಟೈರ್ಗಳನ್ನು?
ಟೈರ್ಗಳೆಲ್ಲ ಒಂದು 60-70% ಇದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್ ಇದೆ ಸರ್.
ಫೀಚರ್ಸ್ ಅನ್ನ ಗಾಡಿದು?
ಸರ್, ಫ್ಯೂಚರ್ಸು ಅದು ಮ್ಯಾನ್ಯುವಲ್ ಸರ್, ಆಲ್ಟೋ ಮಾತ್ರ.
ಆಲ್ಟೋ ಎಸಿ ಇಲ್ವಾ?
ಏನು ಸರ್? ಇಲ್ಲ ಇಲ್ಲ ಸರ್, ಬ್ಲೋವರ್ ಮಾತ್ರ ಇದೆ.
ಹಾಂ ಹಾಂ ಎಸಿ ಇಲ್ಲ?
ಹಾಂ. ಎಸಿ ಇಲ್ಲ ಸರ್.
ಬ್ಲೋವರ್ ಇದೆಯಾ?
ಪವರ್ ಸ್ಟೇರಿಂಗ್, ಎಸಿ ಇಲ್ಲ ಸರ್. ಬೇಸಿಕ್ ಮಾಡಲು ಸರ್ ಇದು.
ಬೇಸಿಕ್ ಮಾಡಲು.
ಹ್ಮ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವ ಗಾಡಿಗೆ?
ಏನಿಲ್ಲ ಸರ್, ಫುಲ್ ಶೋರೂಮ್ ಸ್ಟಾಕ್ ಅಲ್ಲಿ ಇದೆ ಗಾಡಿ.
ಅದೇ ನೋಡಿದೆ, ಅಷ್ಟೇ ಎಲ್ಲ ನೀಟಾಗೈತೆ ಬಡಿದಿಲ್ಲ.
ಹೌದು ಸರ್, ಗುಡ್ ಕಂಡೀಷನ್ ಅಲ್ಲಿ ಇದೆ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್.
ಓಕೆ ಓಕೆ ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಸರ್, 22 ಬರ್ತಾ ಇದೆ ಸರ್.
ಪೆಟ್ರೋಲ್?
ಪೆಟ್ರೋಲ್.
LPG fitting ಇದೆಯಾ?
ಇಲ್ಲ ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್ ಅಲ್ಲಿ ಇದೆ.
ಪೆಟ್ರೋಲ್ ಅಷ್ಟೇ?
ಹೌದು ಸರ್, ಹೌದು.
ಎಲ್ಲೈತೆ ಸರ್ ಲೊಕೇಶನ್ ಗಾಡಿ ಇದು?
Sir, Mysuru sir, Deve Gowda circle.
Mysuru Deve Gowda circle ಇದೆಯಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
Sir, 150 sir.
150 ಹೇಳ್ತಿದ್ದೀರಾ. 2009 ಮಾಡಲು, ನಾಲ್ಕು ಓನರ್ ಆಗಿದಾರಲ್ಲ?
ಹೌದು ಸರ್, ನಾಲ್ಕು owner, fresh FC, insurance ಎಲ್ಲ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್?
ಎಮಿಷನ್ ಎಲ್ಲ A to Z running ಇದೆ ಸರ್.
ಎಷ್ಟು ಹೇಳ್ತೀರಾ ಒಂದು?
150 ಸರ್, 150.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಬರಲಿ ಸರ್, ಗಾಡಿ ನೋಡಲಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಒಂದು 5-10 ಸಾವಿರ ಬಿಡ್ತೀರಾ?
ಬರಲಿ ಸರ್, ಬರಲಿ, ನೋಡಲಿ. ಓಕೆ ಆಯ್ತು ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಒಂದು 5-10 ಸಾವಿರ ಬಿಡ್ತೀರಾ ಹಾಗಾದ್ರೆ?
ಹಾಂ, ಓಕೆ ಸರ್, ಬಿಡೋಣ.
1.40 ಕೊಡ್ತೀರಾ?
ಹಾಂ, ಕೊಡೋಣ ಸರ್, ಕೊಡೋಣ sir.
ಫೈನಲ್? Okay okay update ಮಾಡ್ತೀವಣ್ಣ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay, thank you.
Thank you, thank you.
Okay, welcome.